ಹಾಯ್ ಜ್ಯೋತಿ ಮನೋಹರ್ ಅವರೇ, ಹೇಗಿದ್ದೀರಾ? ನಮ್ಮ ಚಾನಲ್ ಹೀಗೆ ಬೆಳೀತಾ ಇರಲಿ ಅಂತ ವಿಶ್ ಮಾಡಿದ್ದಕ್ಕೆ thank you so much. ರಾಯ್ಬಾಗಿಂದ ಜ್ಯೋತಿ ಮನೋಹರ್ ಅವರೇ, ನನ್ನ ಕಡೆಯಿಂದ ನಿಮಗೆ ಮತ್ತು ನಿಮ್ಮ ಫ್ಯಾಮಿಲಿಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. Happy new year. ಈ ವರ್ಷ ನಿಮ್ಗೆ ತುಂಬ ಚೆನ್ನಾಗಿರಲಿ, ಆಲ್ the best. ಈ ವರ್ಷಕ್ಕೆ ಯಾವಾಗಲೂ ನಗ್ನಗ್ತಾ ಖುಷಿ ಖುಷಿಯಾಗಿರಿ. ಮತ್ತೆ ಸಬಾನ ಅವ್ರಿಗೆ ಹಾಯ್. ಹಾಯ್ ಸಬಾನ, ಹೇಗಿದ್ದೀರಾ? ನಿಮಗೂ ಮತ್ತು ನಿಮ್ಮ ಫ್ಯಾಮಿಲಿಗೂ ಹ್ಯಾಪಿ ನ್ಯೂ ಇಯರ್, ಒಳ್ಳೇದಾಗಲಿ ಈ ವರ್ಷ. ಓಕೆ, ವಿಡಿಯೋ ಕಂಟಿನ್ಯೂ ಮಾಡೋಣ.
ಅಮ್ಮ, ಅಮ್ಮ.
ಏನ್ಲಾ ಇಲ್ಲಿವ್ನಿ ಬಾ.
ಅಮ್ಮ, ಏನು ಮಾಡ್ತಿದ್ದಿ?
ಯಾಕೆಲ್ಲ ಕಣ್ ಕಾಣಿಸ್ತಲ್ವಾ?
ಸುಮ್ಮನೆ ಕೇಳಿದೆ.
ಏನು ಸಮಾಚಾರ? ಅಡುಗೆ ಮನೆ ಗಂಟ ಬಂದಿದ್ದೀ ಇವತ್ತು?
ಅಮ್ಮ, ಅದು ಏನೋ ಕೇಳಬೇಕಿತ್ತು ಅದಕ್ಕೆ.
ಏನಪ್ಪ, ಏನು ಬೇಕಾದ್ರೂ ಕೇಳೋದ್ರೆ ದುಡ್ಡು ಮಾತ್ರ ಕೇಳಬೇಡ, ನಂತವಿಲ್ಲ.
ನಿಂತವಿಲ್ಲ ಅಂದರೆ ಅಪ್ಪಂತವ ಈಸ್ಕೊಡಮ್ಮ.
ಲೋ ಹೋಗು ಪುಟ್ಟ ಸುಮ್ಮನೆ, ಮೂರು ದಿನದಿಂದ ಜಗಳ ನಿಮ್ಮ ಅಪ್ಪಂಗೂ ನಂಗುವೆ.
ಏ ಯಾಕೆ?
ಸುಮ್ ಸುಮ್ಮನೆ ಜಗಳಕ್ಕೆ ಬರ್ತಾನೆ, ಈಗ ದುಡ್ಡು ಕೇಳಿದ್ರೆ ಅಷ್ಟೇ.
ಏ ನಿಂತವಿಲ್ವಮ್ಮ?
ಏ ನಂತವೆಲ್ಲಿ ಬಂದಿರೋದು, ಹೋಗ್ ಸುಮ್ಮನೆ.
ಅಮ್ಮ ಪ್ಲೀಸ್ ಕಣಮ್ಮ, ಹಂಗೆ ಅನ್ಬೇಡ ಕಣಮ್ಮ. ದುಡ್ಡು ಬೇಕಿತ್ತು ಹೊಸಿ ಅರ್ಜೆಂಟು. ಬೈಕ್ ಕೆಟ್ಟೋಗದೆ, ಬೈಕ್ ಸರ್ವಿಸ್ ಮಾಡಿಸ್ಬೇಕು. ಅಪ್ಪಂತವ ಹೆಂಗಾರು ಮಾತಾಡಿ ಒಂದು ಹತ್ತು ಸಾವಿರ ಇಸ್ಕೊಡಮ್ಮ.
ಏನಾ ಹತ್ತು ಸಾವಿರನೆಯಾ? ಹ್ಞೂ, ಅವನು ಕೊಡ್ತಾನೆ, ಇಸ್ಕೊ. ನಾನು ಕೇಳಕ್ಕಿಲ್ಲ ಕಣಪ್ಪ, ನೀನೇ ಕೇಳೋಗು.
ಅಮ್ಮ ಹಂಗೆ ಅನ್ಬೇಡ ಕಣಮ್ಮ ನಿಂದ ಅಮ್ಮಯ್ಯ. ಬೈಕು ಓಡಾಡೋಕ್ಕೆ ಆಯ್ತಿಲ್ಲ, ಕೆಟ್ಟೋಗ್ಬಿಟ್ಟದೆ, ಸರ್ವಿಸ್ ಮಾಡಿಸ್ಬೇಕು, ಅದಕ್ಕೆ ಹತ್ತು ಸಾವಿರ ಬೇಕು.
ಅಯ್ಯೋ ಅಪ್ಪ, ಹೋಗು ನೀನೇ ಕೇಳೋಗು, ನಾನು ಮಾತ್ರ ಕೇಳಕ್ಕಿಲ್ಲ.
ನಾನು ಕೇಳಿದ್ರೆ ಬೈತದೆ.
ಇನ್ನೇನು ನಾನು ಕೇಳಿದ ತಕ್ಷಣ ತೆಗೆದು ಕೊಟ್ಬಿಟ್ಟನ ತಕೋ ಅಂತ. ಏ ಹೋಗು ಸುಮ್ಮನೆ, ಬೈಕ್ ಇಲ್ದವ್ರೇನು ಬೈಕ್ನು ಬೇಕು ಬೇಕು ಅಂತ ತೆಗೆಸ್ಕೊಂಡೆ ಏನು ಮಾಡಕ್ಕೆ? ಬೈಕ್ ಇದ್ಮೇಲೆ ಎಲ್ಲರೂ ಕೆಲ್ಸಕ್ಕಾರು ಹೋಗು, ನಿನ್ ಖರ್ಚುಗಾರು ಆಯ್ಕಿಲ್ವಾ? ಎಲ್ಲ ಅದಕ್ಕೂ ನನ್ನ ಕೇಳಿದ್ರೆ.
ಆಯಿತು, ಇನ್ಮೇಲೆ ಹೋಯ್ತೀನಿ ಕೆಲಸಕ್ಕೆ. ಒಂದು ಹತ್ತು ಸಾವಿರ ಈಸ್ಕೊಡಮ್ಮ, ಬೇಕು. ಕೆಲ್ಸಕ್ಕೆ ಹೋಗೋಕ್ಕಾರ್ವೆ ಬೈಕ್ ರೆಡಿ ಮಾಡಿಸ್ಬೇಡ್ವಾ? ಅಪ್ಪಂಗಂಗಂತ ಹೇಳು, ಕೆಲ್ಸಕ್ಕೆ ಹೋದನಂತೆ, ಬೈಕ್ ರೆಡಿ ಮಾಡಿಸ್ಬೇಕಂತೆ, ಒಂದು ಹತ್ತು ಸಾವಿರ ಬೇಕಂತೆ ಅಂತ.
ಲೋ ಹೋಗ್ ಸುಮ್ಮನೆ, ಬೈಕ್ ರೆಡಿ ಮಾಡ್ಸಕ್ಕೆ ಹತ್ತು ಸಾವಿರ ಬೇಕಾ?
ಹ್ಞೂ ಬೇಕು, ರ ಸರ್ವಿಸ್ ಮಾಡಿಸ್ಬೇಕಲ್ಲ ಅದಕ್ಕೆ. ನಿಂತವಿದ್ರೆ ಕೊಡಮ್ಮ.
ನಾನು ತವೆಲ್ ಬಂದದಪ್ಪ, ನಾನು ಕೆಲ್ಸಕ್ಕೆ ಹೋಯ್ತಿದ್ದಾನ?
ಅಮ್ಮ ಮಡಗಿರ್ತಿಕಂದು ಕೊಡಮ್ಮ. ಇನ್ಮೇಲೆ ಕೆಲ್ಸಕ್ಕೆ ಹೋಯ್ತೀನಿ, ನಿನ್ನ ದುಡ್ಡು ನಿಂಗೆ ವಾಪಸ್ ಕೊಟ್ಬಿಡ್ತೀನಿ ಕೊಡಮ್ಮ. ಅರ್ಜೆಂಟು ಸರ್ವಿಸ್ ಮಾಡಿಸ್ಬೇಕು, ಇಲ್ಲಾಂದರೆ ಓಡ್ಸೋಕ್ಕಾಯ್ಕಿಲ್ಲ. ನೀನು ಕೊಡು, ಇಲ್ಲಾಂದರೆ ಅಪ್ಪಂತ ಕೊಡು.
ನಿಂದೊಳೆ ಕಾಟಕಲ್ಲ, ಹೋಗ್ ಸುಮ್ಮನೆ.
ಅಮ್ಮ ಅಮ್ಮ ಪ್ಲೀಸ್ ಕಣಮ್ಮ, ಇದೊಂದ್ಸಲ ಹೆಲ್ಪ್ ಮಾಡಮ್ಮ. ಮಗನಿಗೋಸ್ಕರ ಎಷ್ಟು ಮಾಡೋಕ್ಕಿಲ್ವ ನೀನು? ಕೇಳಮ್ಮ, ಅಪ್ಪಂತ ಒಂದು ಹತ್ತು ಸಾವಿರ ಈಸ್ಕೊಡು, ಕೆಲ್ಸಕ್ಕೆ ಹೋಗ್ಬಿಟ್ಟ ತಕ್ಷಣ ವಾಪಸ್ ಕೊಟ್ಬಿಟ್ಟನಂತೆ ಅಂತ ಹೇಳು.
ಲೋ ಬುಟ್ಟದ್ಲ ಇದು ಯಾಕೆ ಹೆಂಗೆ ಹೊಟ್ಟೆ ಉರ್ಸಿ ನನ್ನ?
ಬೇಕನಮ್ಮ ಅರ್ಜೆಂಟು, ಇಲ್ಲೇ ಅದೇ ಹೋಗಿ ಕೇಳಮ್ಮ, ಎಲ್ಲರೂ ಹೊಂಟೋಯ್ತದೆ, ಹೋಗಿ ಕೇಳು.
ಬೈತನ್ಕಲ್ಲ ನಿಮ್ಮ ಅಪ್ಪ, ನೀನಾ ಬೈಸ್ಕೊಳ್ಳೋದು ನಾನು? ನೀನು ಕೇಳು ಅಂದ್ರೂ ಕೇಳಕ್ಕಿಲ್ಲ, ನನ್ನ ಹಿಂಗೆ ತೀರಕತ್ತಿಯಲ್ಲ ನೀನು.
ಏ ಅಮ್ಮ, ಕೆಲ್ಸಕ್ಕೆ ಹೋದನಂತೆ, ಅದಕ್ಕೆ ಬೈಕ್ ರೆಡಿ ಮಾಡಿಸ್ಕೋಬೇಕಂತೆ, ಕೆಲ್ಸಕ್ಕೆ ಹೋದ್ಮೇಲೆ ದುಡ್ಡು ವಾಪಸ್ ಕೊಟ್ಟನಂತೆ ಅಂತ ಹೇಳು. ಹೆಂಗಾರು ಮಾಡಿ ಕೊಡು ಅಂತ ಅನ್ನಮ್ಮ.
ಅಯ್ಯೋ ಕಾಣೆ ಕಾಣಪ್ಪ, ಯಾಕೆ ಹಿಂಗೆ ಹೊಟ್ಟೆ ಉರ್ಸಿರಿ ನಮ್ಮನ್ನ?
ಅಮ್ಮ ಪ್ಲೀಸ್ ಪ್ಲೀಸ್ ಕಣಮ್ಮ, ಈಸ್ಕೊಡು, ಕೆಲ್ಸಕ್ಕೆ ಹೋಗಿ ವಾಪಸ್ ಕೊಡ್ತೀನಿ.
ಸರಿ ಆಯಿತು, ಕೇಳ್ತೀನಿ. ಕೊಡಕ್ಕಿಲ್ಲ ಅಂದ್ರೆ ಮಾತ್ರ ನಾನು ಏನು ಮಾಡೋಕ್ಕಾಯ್ಕಿಲ್ಲ.
ಹಂಗನ್ಬೇಡ ಕಣಮ್ಮ, ಕೊಡು ಅಂತ ಅನ್ನು. ಹತ್ತು ಸಾವಿರ ಅಷ್ಟೇ.
ಓಹೋ, ನಿನ್ಗೆ ಅದು ಬರೀ ಹತ್ತು ಸಾವಿರವಾ? ಕೆಲ್ಸಕ್ಕೆ ಹೋಗಿ ದುಡ್ಡಿ ಗೊತ್ತಾಯ್ತದೆ.
ಆಯ್ತಾಯ್ತು, ಹೋಯ್ತೀನಿ. ಕೇಳಮ್ಮ, ಬಾ ಕೇಳು.
ನಾವು ಬೈತನ್ಕಲ್ಲ, ಬಾಯ್ ಆಯ್ತದ ನನಗೆ ಕೇಳಕ್ಕೆ.
ಏ ಬಮ್ಮ, ಬಾ ಕೇಳು, ಬಾ ಬಾ ನೀನು ಕೇಳು ಮೊದಲು.
ಏ ಬುಡ್ಲ ಕಯ್ಯ.
ಪ್ಲೀಸ್ ಬಮ್ಮಮ್ಮ.
ಬಿಡು ಕಯ್ಯ, ನಡಿ ಆಯ್ತು. ಬರೀ ಬೈಸಕ್ಕೆ ಇದ್ದಿಕ್ಕಂತೆ ನನ್ನ.
ಹೆಂಗಾರು ಮಾಡಿ ಕೊಡು ಅನ್ನಮ್ಮ ನಿಂದ ಅಮ್ಮಯ್ಯ.
ಕೇಳಕ್ ಕೇಳ್ತೀನಿ, ಕೊಟ್ರೆ ಸರಿ, ಇಲ್ಲ ಅಂದ್ರೆ ನಾನೇನು ಮಾಡೋಕ್ಕಾಯ್ಕಿಲ್ಲ.
ಏನೇನು ಕೇಳಿದ್ರೆ ಕೊಡ್ತದ ಕಣ್ ಬಾ ಕೇಳಮ್ಮ.
ಇರ್ಲ ಇದಕ್ಕೆ ಹಿಂಗೆ ತಳ್ಳಿ.
ರೀ.
ಏನು?
ಅದು ಅರುಣ ಕೆಲ್ಸಕ್ಕೆ ಹೋದನಂತೆ.
ಓಹೋ, ಯಾವ ಕೆಲ್ಸಕ್ಕಪ್ಪ?
ಹೋಯ್ತೀನಿ ಅಂದನ್ ಕೆಲ್ಸಕ್ಕೆ. ಅದು ಬೈಕು ಕೆಟ್ಟೋಗ್ಬಿಟ್ಟಿದಂತೆ, ಅದಕ್ಕೆ ಬೈಕ್ ರೆಡಿ ಮಾಡಿಸ್ಕೊಂಡು ಕೆಲ್ಸಕ್ಕೆ ಹೋಗ್ಬೇಕಂತೆ. ಕೆಟ್ಟೋಗ್ಬಿಟ್ಟಿದ್ದಂತೆ ಬೈಕು.
ಓ, ಯಾಕಪ್ಪ ಕೆಡ್ಸ್ಕೊಂಡಿದ್ದಾನು? ಸುತ್ತದಸಿ ಕಮ್ಮಿ ಮಾಡುವನು. ಊರಲ್ಲಿ ರೈಕ್ಳಿಗೆಲ್ಲ ಕೊಡ್ತಾನೆ ಬೈಕ. ಹೋಗಿ ಹೋಗಿ ಬೈಕ್ ತಗೊಂಡ ನನಗೆ ಬುದ್ಧಿ ಇಲ್ಲ, ಮಾರಾಕ್ತೀನಿ ಸುಮ್ಮನಿರು. ಏನು ಮಾಡಕ್ಕೆ ಅವನಿಗೆ ಬೈಕು? ಬರೀ ಸುತ್ಕ ಸುತ್ಕ ಅವನೇ, ಬೇಜವಾಬ್ದಾರಿ ಮುಂಡೆದು.
ಅದಕ್ಕೆ ತಾನೇ ಕೆಲ್ಸಕ್ಕೆ ಹೋಯ್ತಾನೆ, ಬೈಕ್ ರೆಡಿ ಮಾಡಿಸ್ಕೋಬೇಕಂತೆ, ಸರ್ವಿಸ್ ಮಾಡಿಸ್ಬೇಕಂತೆ. ಅದಕ್ಕೆ ಹತ್ತು ಸಾವಿರ ಕೇಳ್ತಾನೆ ಕಣ್ರಿ.
ಏನ ಹತ್ತು ಸಾವಿರವಾ? ಬಾಯಿ ಮುಚ್ಕೊಂಡಿರ ಕೇಳು. ಬೈಕ್ ಸರ್ವಿಸ್ ಮಾಡ್ಸಕ್ಕೆ ಹತ್ತು ಸಾವಿರ ಅಂತ? ಬೈಕೇ ಬೇಕಾಗಿಲ್ಲ ಅವನಿಗೆ. ಏನು ಮಾಡಕ್ಕೆ ಇವನಿಗೆ ಬೈಕು? ಹತ್ತು ಸಾವಿರ ಬೇಕಂತ ಹತ್ತು ಸಾವಿರ. ಹೋಗಿ ಭಂಗ ಮಾಡೋನು, ಹೊಲ ಗೆದ್ದೆಲ್ ಗೇಯ್ಕ ಇರುವನು. ಯಾವ ಹೊರಗಡೆಗೆ ಹೋಗಿ ಯಾರ ಕೈ ಕೆಳಗೆ ದುಡಿಬೇಕು? ಯಾವ ಕೆಲ್ಸಕ್ಕೆ ಹೊರಗಡೆಗೆ ಹೋಗೋದು ಬೇಡ, ಏನು ಬೇಡ. ಗದ್ದೆ ಹೊಲದಲ್ಲಿ ಮಾಡ್ಕೊ ಇರುವನು, ಅದೇ ಸಾಕು.
ಏ ಪಾಪ ಕಣ್ರಿ, ಅವನ ಖರ್ಚಿಗಾರು ಬೇಡವಾ? ಕೆಲ್ಸಕ್ಕೆ ಹೋಗ್ಲಿ ಬಿಡಿ. ನೀವು ಇರೋ ಗಂಟ ಮಾಡಿ ಆಮೇಲೆ ಮಾಡ್ಕೊತಾನಂತೆ ಅವನು. ಮಾಡ್ಕೊಳ್ದಾನೆ ಬಿಟ್ಬಿಟ್ಟನ.
ನೀನು ಬಾಯಿ ಮುಚ್ಕೊಂಡು ಹೋಗು, ಎಲ್ಲದಕ್ಕೂ ಮಧ್ಯಕ್ಕೆ ಬರಬೇಡ. ಮಗನ ವಹಿಸ್ಕೊಂಡು ಎಂಥ ದುಡ್ಡು ಕೊಟ್ಟಾರ ಹತ್ತು ಸಾವಿರವ? ಹೋಗಿ ಸುಮ್ಮನೆ ಕೋಪ ತಸ್ಬೇಡ.
ರೀ ಪಾಪ, ಅವ್ನ ಕೆಲ್ಸಕ್ಕೆ ಹೋಗಕ್ ತಾನೇ ಕೇಳ್ತಿರೋದು. ತಿರ್ಗಾ ಕೆಲ್ಸಕ್ಕೆ ಹೋಗ್ಬಿಟ್ಟು ವಾಪಸ್ ಕೊಟ್ಟಾನಂತೆ ಕೊಡಿ.
ಮಾನ ಮರ್ಯಾದಿಲ್ವ ನಿನಗೆ? ನಾನು ಏನೇ ಮಾಡಿದ್ರು ವಯಸ್ಕ ವಯಸ್ಕ ಬತ್ತೀಯಲ್ಲ, ಉಗ್ದಿ ಬುದ್ಧಿ ಹೇಳು.
ಈ ಕೆಲ್ಸಕ್ಕೆ ತಾನೇ ಹೋಗಕ್ಕೆ.
ಕೆಲ್ಸಕ್ಕೆ ಹೋಗ್ಬೇಕು ಅಂದ್ರೆ ಬೈಕೆ ಹಾಕ್ಬೇಕಂತ.
ಇನ್ನೇನು ನಡ್ಕ ಓಡಾಡಕ್ಕಾಗದ?
ಸುಮ್ಮನೆ ಮಾತಾಡಬೇಡ, ಯಾವ ಕೆಲ್ಸಕ್ಕೆ ಹೋಗೋದು ಬೇಡ, ಏನು ಹೋಗೋದು ಬೇಡ. ನನ್ನ ಜೊತೆ ಬರೋಕೆ ಹೇಳು ಸಾಕು. ಓಹೋಹೋ, ಆ ಬೈಕ್ ಮಾರಾಕ್ತೀನಿ ಸುಮ್ಮನಿರು. ಏನು ಪೋಸ್ ಕೊಡ್ತಾನೆ, ಹೆಂಗೆ ಓಡಿಸ್ತಾನೆ ಗೊತ್ತಾ ಗಾಡಿಯ? ಸೆಕೆಂಡ್ ಪಿ ಸಿನೇ ಫೇಲ್ ಮಾಡ್ಕೊಂಡ, ಅದು ಪಾಸ್ ಮಾಡ್ಕೊಳಕ್ಕಾಗ್ನಿಲ್ಲ. ಬೇರೆ ಆಟ ಎಲ್ಲ ಆಡ್ತಾನೆ. ನಂತ ದುಡ್ಡಿಲ್ಲಕಂತೆ ಹೋಗು.
ರೀ ಹಂಗನ್ಬೇಡಿ ಪಾಪ, ಇದು ಒಂದ್ಸತಿ ಕೊಟ್ಬಿಡಿ. ನೀ ಏನು ಮಾಡಿರಿ? ಮಗ ನಮ್ಮ ಕೇಳ್ದಾನೆ, ಇನ್ಯಾರನ್ನ ಕೇಳೋದು?
ಬಾಯಿ ಮುಚ್ಕೊಂಡಿರು, ನಿನ್ನಿಂದಾನೇ ಅವನು ಹಾಳಾಗ್ತಿರೋದು. ಅವ್ನು ಏನೇ ಮಾಡಿದ್ರು ಎಲ್ಲದಕ್ಕೂ ಮುದ್ದಿಸ್ಕೊ ಮುದ್ದಿಸ್ಕೊ ನೀನು ಅವ್ನು ಹಾಳು ಮಾಡಕ್ಕೆ ನಿಂತಿದ್ಯಾ? ಜವಾಬ್ದಾರಿ ಕಲ್ಸು ಫಸ್ಟ್ ಅವನಿಗೆ. ಅವ್ನು ಏನೇ ಮಾಡಿದ್ರು ಸರಿ ಅನ್ಬೇಡ. ನಮ್ಮವ್ವ ದಡ್ಡಿ, ನಾನು ಏನು ಹೇಳಿದ್ರು ಕೇಳ್ತಾಳೆ ಅನ್ಕ ಯಾಮರ್ಸ್ತಾನೆ ನಿನ್ನ.
ಏ ಅವನಿಗೆ ಗೊತ್ತಾಯ್ಕಿಲ್ವ ಏನು ಸಣ್ಣ ಮಗವ?
ನಾನು ಅದನ್ನೇ ಹೇಳ್ತಾರ, ಸಣ್ಣ ಮಗ ಅಲ್ಲ, ಸುಮ್ಮನೆ ಯಾಮರ್ಸ್ತಾನೆ, ಬಾಯಿ ಮುಚ್ಕೊಂಡು ಹೋಗು. ಏನ್ಲ ಎಷ್ಟಲ ಬೇಕು ದುಡ್ಡು? ಬಲ ಇಲ್ಲಿ, ನೀನು ಕೇಳಕ್ಕಾಕಿವ ನಿಮ್ಮ ಅವ್ವನ್ ಕಳ್ಸಿದ್ಯಲ್ಲ. ಅಪ್ಪ ಹತ್ತು ಸಾವಿರ ಕೊಡಪ್ಪ, ಕೊಡ್ತೀನಿ, ಬೈಕ್ ರೆಡಿ ಮಾಡಿಸ್ಕೊತೀನಿ, ಕೆಲ್ಸಕ್ಕೆ ಹೋಯ್ತೀನಿ. ಯಾವ ಕೆಲ್ಸಕ್ಕೆ ಹೋದಿ? ಯಾವ್ದಾರು ಫ್ಯಾಕ್ಟ್ರಿಗೆ ಹೋಯ್ತೀನಿ. ಅವ್ರನ್ನೂ ದರ ಮಾಡಕ್ಕೆ ಹೋದ್ಯಾ? ನಮ್ಮನೆ ಆಳ್ ಬಿದ್ದೋರು ಸಿಕ್ಕಿಲ್ಲ ಅಂತ. ಕೆಲ್ಸಕ್ಕೆ ಹೋಗೋದು ಬೇಡ, ಎಲ್ಗೆ ಹೋಗೋದು ಬೇಡ ನೀನು. ನಡಿ, ಜಮೀನಲ್ಲೇ ಮಾಡ್ಕೊ ಇರು, ಅದಕ್ಕಿಂತ ಬೇಕಾ? ನಮ್ದ್ರಲ್ಲೇ ಮಾಡ್ಕೊ ಇರ್ಬೋದಪ್ಪ. ಅದೇ ಹುಚ್ಚಂದರು ಏನು ಇಲ್ದರಂಗೆ ಫ್ಯಾಕ್ಟ್ರಿಗೆ ಹೋಗಿ ದುಡಿಯೋದೇನು? ಮಾಡ್ಕೊ ಇರು, ನಮ್ಮ ಹೊಲಗದ್ದೆಲ್ಲ ಸಾಕು, ರಾಜನಂಗಿರ್ಬೋದು. ನನ್ನ ಜೊತೆ ಬಂದು ಕಲ್ತ್ಕೊ ಎಲ್ಲ, ನಾವು ಯಾವ್ದಾಯ್ಕಿಲ್ಲ. ಬೈಕ್ ತಕೊಟ್ಬಿಟ್ಟಿನಿ ಅಂತ ಊರೆಲ್ಲ ಸುತ್ಕೊ ಇರ್ತಾನೆ.
ಏ ರೀ ಆಯ್ತು ಬಿಡಿ, ನೀ ಏನು ಮಾಡಿರಿ? ಮಾಡ್ತಾನೆ ಕಲ್ಸ್ಕೊತಾನೆ. ಒಂದು ಹತ್ತು ಸಾವಿರ ಅಂತ ಕೊಟ್ಬಿಡಿ ಪಾಪ.
ಏಯ್ ಹೋಗು, ಅದೇನು ಅಡುಗೆ ಮಾಡೋಗು. ನಾನು ಒಂದು ರೂಪಾಯಿನೂ ಕೊಡಕ್ಕಿಲ್ಲ. ನಾನು ಕಷ್ಟಪಟ್ಟು ದುಡಿಯೋದು ಇವ್ನು ಮೋಜು ಮಸ್ತಿ ಮಾಡ್ಕೊ ಇರ್ಲಿ ಅಂತವ. ಒಂದೊಂದು ರೂಪಾಯಿನೂ ಬೆವ್ರು ಸುರಿಸಿ ದುಡ್ದಿರೋದು ಗೊತ್ತಾ? ಬೈಕ್ನೇ ತಕೊಟ್ಬಿಡ್ದಿತ್ತು ಇವ್ನಿಗೆ. ಈಗಲೂ ಏನು ಮಾರಾಕ್ತೀನಿ ಸುಮ್ಮನಿರು. ಹೋಲಿ ಪಾಪ ಅಂತ ತಕೊಟ್ರೆ ಒಂಚೂರು ಜವಾಬ್ದಾರಿನೇ ಇಲ್ಲ ಮುಂಡೆದ್ಕೆ. ಬೀದ್ ಬೀದಿ ಸುತ್ಕೊಂಡು ಅವನೇ.
ಇರ್ಲಿ ಬಿಡ್ರಿ ಸುಮ್ನಿರಿ. ಈಗ ಚೆನ್ನಾಗಿರ್ದಾನೆ ಓಡಾಡ್ಕೊಂಡು ಇನ್ನೇನು ನಿಮ್ಮಂಗಾದ್ಮೇಲೆ ಓಡಾಡಕ್ಕಾಗದ? ಈ ಪಾಟಿ ಆಸ್ತಿ ಬದುಕಟ ಇಲ್ಲೇ ಯಾರಿಗೆ ಏನು ಹದಿನಾರು ಜನ ಗಂಡು ಮಕ್ಳಿದ್ದವ, ಇರೋದು ಒಬ್ನೇ ಮಗ. ನೀವ್ ಇರೋ ಗಂಟ ಮಾಡಿ ಆಮೇಲೆ ಮಾಡ್ಕೊತಾನೆ ಬಿಟ್ಬಿಟ್ಟನ.
ಅದೇ ಹೇಳ್ತಿರೋದು, ಜವಾಬ್ದಾರಿ ಬೇಕು ತಾನೇ.
ಏ ಈಗಿನ್ನೂ ಚಿಕ್ಕ ವಯಸ್ಸು ಹಂಗೆ ಆಡ್ತಾನೆ.
ಓಹೋ, ಚಿಕ್ಕ ವಯಸ್ಸು ಅಂದರೆ ಏನು ಹತ್ತು ವರ್ಷವ ಅವನಿಗೆ?
ಆಯ್ತು ಕೊಡಿ. ನೀವೇ ನೀವು ಇಷ್ಟೆಲ್ಲ ಇದ್ದಿ ಮಗನ್ಗಲ್ದೆ ಇನ್ಯಾರಿಗೆ? ಇರೋದೊಬ್ಬ ಮಗ ಮಗಳು, ಮಗನ್ಗೆ ಅಂತ ನೀವೆಲ್ಲವ, ಅವನಿಗಿಲ್ದಿರೋದು ಇನ್ಯಾಕೆ?
ಓಹೋ, ಹಂಗಂತ ಕೊಟ್ಬಿಡಿ ಎಲ್ಲನೂ, ಆಮೇಲೆ ತಿರ್ಪೆ ಆಯ್ತದ.
ಏನ್ ನೀವು ಮಗನ್ಗೆ ಹತ್ತು ಸಾವಿರ ಕೊಡಕ್ಕಾಯ್ಕಿಲ್ವಾ? ಹತ್ತು ಸಾವಿರ ಕೊಟ್ಬಿಟ್ರೆ ಏನು ತಿರ್ಪೆ ಆಯ್ತವ ನಾವು?
ನಿನ್ನ ಬಾಯಿ ಮುಚ್ಕೊಂಡು ಓದಿಯೋ ಇಲ್ವೋ ಈಗ? ನಾನು ಒಂದು ರೂಪಾಯಿನೂ ಕೊಡಕ್ಕಿಲ್ಲ ಅಂದ್ರೆ ಕೊಡಕ್ಕಿಲ್ಲ.
ರೀ ನಿಂತ್ಕೊಳ್ಳಿ.
ಥೂ, ಕಂಜೂಸ್ ನನ್ನ ಮಗ ನಮ್ಮಪ್ಪ.
ನೋಡ್ದಾ, ನಾನು ಹೇಳ್ನಿಲ್ವಾ?
ಏ ಹೋಗಮ್ಮ, ಥೂ. ಏನತ್ತೆ ಏನು ಹತ್ತು ಸಾವಿರ ಕೊಡಕ್ಕೆ ಸಾಯ್ತಾನ ನಮ್ಮಪ್ಪ. ಮಗನೂ ಕೊಡ್ದಾನೆ ಇನ್ಯಾರು ಕೊಟ್ಟನ ಕಣೆ. ಏನು ಲಕ್ಷಾಂತರ ರೂಪಾಯಿ ಕೇಳ್ಬಿಟ್ನಾ? ಹತ್ತು ಸಾವಿರ ಕೊಡೋಕ್ಕಾಯ್ಕಿಲ್ವಾ? ಹೆಂಗೋ ಐವತ್ತು ಸಾವಿರ ಇತ್ತು, ಮೊಬೈಲ್ ತಗೊಟ್ಬಿಟ್ಟೆ. ಈಗ ಬಟ್ಟೆ ಬೇರೆ ತಗೊಡ್ತೀನಿ ಅಂದ್ಬಿಟ್ಟಿನಿ, ದುಡ್ಡು ಬೇರೆ ಇಲ್ಲ. ಇರೋ ದುಡ್ಡಲ್ಲಿ ಮೊಬೈಲ್ ತಗೊಟ್ಬಿಟ್ಟೆ. ಏನು ಮಾಡೋದು? ಹೇಳ್ಬಿಟ್ಟಿನಲ್ಲ ತಗೊಡ್ತೀನಿ ಅಂತ. ಈಗ ಹೇಳ್ಬಿಟ್ಟು ದುಡ್ಡಿಲ್ಲ ಅಂದರೆ ಏನು ಅನ್ಕೊಳಕ್ಕಿಲ್ಲ ನನ್ನ ಬಗ್ಗೆ ಅವಳು. ಛೇ.
ಲೋ, ನಾನು ಹೇಳ್ನಿವಾ ನಿಮ್ಮಪ್ಪ ಕೊಡಕ್ಕಿಲ್ಲ ಅಂತ?
ಅಯ್ಯ, ನಾನು ಕೊಡ್ದಾನೆ ಇನ್ಯಾರು ಕೊಟ್ಟದು? ಹತ್ತು ಸಾವಿರ ಕೊಟ್ಟಿದ್ರೆ ಏನಾಯ್ತಿತ್ತು?
ಹ್ಞೂ, ನಿಮ್ಮಪ್ಪ ಹಂಗೆ ಕಂದ್ಬಿಡು. ಹ್ಞೂ, ನಿನ್ನ ಅಕೌಂಟಲ್ಲ ಐವತ್ತು ಸಾವಿರ ಅದೆಲ್ಲ ತಕೋ, ಅದ್ರಲ್ಲಿ ಒಂದು ಹತ್ತು ಸಾವಿರವ. ಇನ್ನೇನು ಮಾಡಿ ಅದನ್ನ ತಕೊ ಬಳಸ್ಕೊ.
ಅಯ್ಯೋ, ಅದನ್ನ ತಗೊಂಡಾಲೆ ಮೊಬೈಲ್ ತಗೊಟ್ಬಿಟ್ಟಿನಿ. ಈಗ ಅಮ್ಮನಿಗೆ ಏನಂತ ಹೇಳನೆ?
ಇನ್ನೇನು ಮಾಡಿ ಅದನ್ನೇ ತಕೊಂಡು ತಕೋಗೋದು ಏನು ಮಾಡಿಸ್ಕೋಗು.
ಏ ಇಲ್ಲ ಕಣಮ್ಮ, ತಗೊಳಕ್ಕಾಯ್ಕಿಲ್ಲ ಈಗ. ಅದು ಅಲ್ದೆ ಐವತ್ತು ಸಾವಿರ ಅದೇ ಹಂಗೆ ಇರಲಿ ಬಿಡು, ಅದು ಯಾಕೆ ಕೊರೆ ಮಾಡೋದು, ಹಂಗೆ ಇರಲಿ ಐವತ್ತು ಸಾವಿರ.
ಮತ್ತೀಗ ಬೇಕು ಅಂತಿದೆಯಲ್ಲ?
ಬೇಕು, ಇನ್ನೇನು ಮಾಡೋಣ? ಹೋಗು, ಅಪ್ಪ ಕೊಡ್ನಿಲ್ಲ.
ಬೇಜಾರು ಮಾಡ್ಕೋಬೇಡ ತಡಿ. ಕಾ ಇಲ್ಲ ಹತ್ತು ಸಾವಿರ ಅದೇ.
ಎಲ್ಲಿದ್ದವ ಇದು?
ಹ್ಞೂ, ನಂತವೇ ಇತ್ತು.
ಮಡಿಕೊಂಡಿಲ್ಲ ಅಂತಿದಲ್ಲಮ್ಮ.
ಇನ್ನೇನು ಮಾಡಿ ಬೇಜಾರು ಮಾಡ್ಕೊ ಕೂತಿದ್ಯಲ್ಲ? ಸರಿ, ಅದು ಐವತ್ತು ಸಾವಿರ ಹಂಗೆ ಇರಲಿ, ಇದನ್ನೇ ಕ್ವಾ ಬೈಕ್ ರೆಡಿ ಮಾಡಿಸ್ಕೊಂಡು ಯಾವ್ದಾರು ಕೆಲ್ಸಕ್ಕೆ ಹೋಗು.
ಹ್ಞೂ ಸರಿ ಸರಿ ಕಣಮ್ಮ, ಆಯಿತು.
ಬೇಜಾರು ಮಾಡ್ಕೊ ಕೂತಿದ್ದಲ್ಲ, ಅದಕ್ಕೆ ನಾನೇ ಯಾತ್ಕೊ ಮಡಿಕೊಂಡಿದ್ದೆ ಕೊಡ್ತಾನೆ. ಜಾಪಾನ ನೋಡಿ ಮಾಡಿ ಖರ್ಚು ಮಾಡು.
ಹ್ಞೂ thanks ಕಣಮ್ಮ.
ಸರಿ ಸರಿ ಆಯಿತು, ನಾನು ಕೊಟ್ಟಿದ್ದು ನಿಮ್ಮ ಅಪ್ಪಂಗೆ ಹೇಳ್ಬೇಡ. ಆಮೇಲೆ ದುಡ್ಡು ಮಡಿಕೊಂಡವಳೆ ಕೇಳಿ ಕೇಳ್ದಂಗೆ ಮಗಂಗೆ ಕೊಡ್ತಾಳೆ ಅಂತಾನೆ. ಅಕಸ್ಮಾತ್ ದುಡ್ಡು ಎಲ್ಲಿ ಬತ್ತು ಅಂದರೆ ನಾನು ಬೇರೆ ಯಾರ್ತವ ಸಾಲ ಇಸ್ಕೊಂಡೆ ಅನ್ನು ನೀನು.
ಹ್ಞೂ ಸರಿ ಕಣಮ್ಮ, ಆಯಿತು. ನನ್ನ ಮುದ್ದು ಅಮ್ಮ ನೀನು.
ಆಯ್ತಾಯ್ತು ಸಾಕು, ಹಿಂಗೆ ಮಾಡಿ ಮಾಡಿ ಅಂತ ಇರೋ ಬರೋ ದುಡ್ಡೆಲ್ಲ ಕಿತ್ಕೊತೇದಿ.
ನಾನು ಕೊಡ್ದೆ ಯಾರು ಕೊಟ್ಟಿಯಮ್ಮ? ಎಲ್ಲ ಆಸ್ತಿ ಪಾಸ್ತಿ ನಂದೇ ತಾನೇ.
ಆಯ್ತಾಯ್ತು ನಡಿ ಊಟ ಮಾಡು.
ಊಟ ಬೇಡ, ಹೊರಗಡೆನೆ ತಿಂತೀನಿ. ಬಾಯ್.
ಜಾಪಾನಕಲ್ಲ ದುಡ್ಡು.
ಹ್ಞೂ ಹ್ಞೂ ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.